Hello everyone, welcome back to my channel. So ಹಿಂದಿನ ವ್ಲಾಗಲ್ಲಿ ನೀವು ಶಾಪಿಂಗ್ ಮಾಡಿದ್ದು ಮತ್ತು ಡೆಕೋರೇಷನ್ ಬ್ಯಾಕ್ ಡ್ರಾಪ್ ಹಾಕಿರೋದು ಎಲ್ಲ ನೋಡಿದ್ವಿ. ಈ ವ್ಲಾಗಲ್ಲಿ ನೀವು ನಾವು ಯಾವ ಥರ ನಮ್ಮ ಸಂಪ್ರದಾಯ ಪ್ರಕಾರ ಯಾವ ಥರ ಕುಂಡ್ರಿಸ್ತೀವಿ ಲಕ್ಷ್ಮೀನ, ಮತ್ತು ಸ್ಯಾರಿ ಡ್ರೇಪಿಂಗ್ ಆ್ಯಂಡ್ ಹಬ್ಬ ಹೇಗಾಯಿತು, ಮತ್ತು ನೆಕ್ಸ್ಟ್ ದಿನ ಇದೇ ವ್ಲಾಗಲ್ಲಿ ಸ್ಟಾರ್ಟ್ ಆದರೆ ನಾನು ಹಾಕ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಮೋಸ್ಟ್ಲಿ ಇದೇ ನೆಕ್ಸ್ಟ್ ದಿನಾನು ಶನಿವಾರದ್ದೂ ಇದೇ ವ್ಲಾಗಲ್ಲಿ ಬರುತ್ತೆ ಅನಿಸುತ್ತೆ. So stay tune for the updates. Yeah, ಇಲ್ಲಿ ನಾವು ಕೆಳಗಡೆ ತಾಮ್ರದ ಬಿಂದಿಗೆ ಮತ್ತು ಮೇಲೆ ಬಿಂದಿಗೆನೂ ಸೇರಿಸಿದ್ವಿ. ಕೆಳಗಡೆ ಬಿಂದಿಗೆಗೆ ಅಕ್ಕಿ ಹಾಕಿದ್ವಿ, ಮೇಲ್ಗೆ ಮೇಲ್ಗಡೆ ಬಿಂದಿಗೆಗೆ ನೀರು ಹಾಕಿದ್ವಿ. ನೀರಲ್ಲಿ ನಾರ್ಮಲ್ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರೆ, ನಾವು ಯಾವುದೂ ಹಾಕಲ್ಲ. Because ಅದು ನಾವು ಸಂಡೆ ತೆಗಿತೀವಿ, ಇಲ್ಲಾಂದರೆ ಶನಿವಾರ ತೆಗಿತೀವಿ. Because ಶನಿವಾರ ನಾವು ಮನೆ ದೇವ್ರಿಗೆ ಹೋಗ್ಬೇಕಾಗಿರೋ ಪ್ರತಿ ಸತಿ ನಾವು ಮನೆ ದೇವ್ರಿಗೆ ಹೋಗ್ತೀವಿ. ಆವಾಗ ನಾವು ಅದು ಕ ತೆಗೆದಾಗ ಕೊಳ್ತು ವಾಸನೆ ಬರಬಾರ್ದು ಅಂತ ನಾವು ಅದನ್ನ ಹಾಕಲ್ಲ. ಸೊ ಬರೀ ನೀರು ಹಾಕಿ ಅರ್ಶಿನ ಕುಂಕುಮ ಹಾಕಿ ಬರೀ ಹೂವು ಹಾಕಿ ಇಟ್ಬಿಡ್ತೀವಿ. ನಾನು ಎಲ್ಲ ಐಟಮ್ಸ್ ತರೋಷ್ಟರಲ್ಲಿ ಅಮ್ಮ ಸ್ಯಾರಿ ಪ್ಲೀಟ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಕ್ಕಿದ್ರು. ನಾನು ಹೇಳ್ದೆ ವೀಡಿಯೋ ಮಾಡ್ಕೊಬೇಕು, ಅದಕ್ಕೆ ಇನ್ನೂ ಮಾಡಬೇಡ ಅಂತ ಹೇಳಿದ್ದೆ. ಪ್ಲೀಟ್ಸ್ ಮಾಡ್ಕೊಂಡಿದ್ರು. ಸೊ ಅದನ್ನ ವೀಡಿಯೋ ಸ್ವಲ್ಪ ಮಿಸ್ ಆಯಿತು ಅಂತ ಹೇಳ್ಕೊಬೋದು. ನೆಕ್ಸ್ಟ್ ಇಲ್ಲಿ ನಮ್ಮಮ್ಮ ಸ್ಯಾರಿ ಡ್ರೇಪ್ ಮಾಡ್ತಾಯಿದ್ದಾರೆ. ಯಾಕೆ ಡ್ರೇಪ್ ಬೇಗ ಆಗ್ತಿದೆ ಅಂದರೆ ಅವತ್ತು ಫಿಫ್ಟೀನ್ತ್ ಆಗಸ್ಟ್ ಆಗಿರೋದು, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ರಜೆ ಇರುತ್ತೆ, because that is a national holiday. So ನಮಗೆ ರಜೆ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಆಯಿತು. ನಾವು ಸಾಯಂಕಾಲದಷ್ಟೊತ್ತಿಗೆ ನಾವು ಕುಣ್ಸ್ಬಿಟ್ಟಿದ್ವಿ. ಅಂದರೆ ಪ್ರತಿಷ್ಠಾಪನೆ ಆಗಿರಲಿಲ್ಲ, ಬರೀ ಸ್ಯಾರಿ ಡ್ರೇಪಿಂಗ್ ಮಾಡಿ ಇಕ್ಕಿದ್ವಿ ಅಷ್ಟೇ. ಬೆಳಗ್ಗೆ ಎದ್ದೇ ಎಲ್ಲ ಚೊಂಬ್ ಚೊಂಬಿಗೆ ಮತ್ತು ತೆಂಗಿನಕಾಯಿ ಮತ್ತು ಮುಖವಾಡ ಹಾಕಿ ಪ್ರತಿಷ್ಠಾಪನೆ ಮಾಡಿದ್ದು. ಸೊ ಇದು ನಮಗೆ ಕೈ ಇದೆಯಲ್ಲ, ಕೈ ಫಿಕ್ಸ್ ಮಾಡೋದು ಸ್ವಲ್ಪ ನಮಗೆ ಹಿಂದಿನ ಮೂರು ವರ್ಷದಿಂದನೂ ನಮಗೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು ಅಂತ ಹೇಳ್ಬೋದು. Because ನಮಗೆ ಆ ಟೆಕ್ನಿಕ್ ಗೊತ್ತಿರಲಿಲ್ಲ. ಎಷ್ಟೇ ವೀಡಿಯೋ ನೋಡಿದ್ರು ಟೆಕ್ನಿಕ್ ಗೊತ್ತಾಗ್ತದೆ, because ಯಾರೂ ತೋರಿಸ್ತಿರ್ಲಿಲ್ಲ ವೀಡಿಯೋಗೆ, ವೀಡಿಯೋದಲ್ಲಿ ಅದು ಹೆಂಗೆ ಕೈ ಫಿಕ್ಸ್ ಮಾಡೋದು ಅಂತ. ಮೊನ್ನೆ ಏನು ನಾನು ವೀಡಿಯೋ ನೋಡಿದಾಗ ಅದನ್ನು ಬ್ಲೌಸಕ್ಕೆ ಇದು ಮಾಡಿ ಸ್ಯಾರಿಗೆ ಮತ್ತು ಪಿನ್ ಮಾಡಬೇಕು, ಏನೇನೋ ಇದೆ ಗಾಯ್ಸ್. ಅದು ಟ್ರಿಕ್ಸ್ ಟೆಕ್ನಿಕ್ ಇದ್ದರೆ ಅದು ನೀಟಾಗಿ ಕುತ್ಕೊಳತ್ತೆ, ಇಲ್ಲ ಅಂದರೆ ಕೈ ನೀಟಾಗಿ ಕುತ್ಕೊಳಲ್ಲ. ಸೊ ಈ ಸತಿ ಚೆನ್ನಾಗಿ ಬಂತು ಅಂತ ನಾನು ಅಂದ್ಕೊಂಡಿದ್ದೀನಿ. Because ಎಷ್ಟೋ ಹೋದ ಸತಿ ಏನೋ ದಾರದಲ್ಲಿ ಎಲ್ಲ ಪೋಣಿಸಿ ಎಲ್ಲ ಮಾಡಿದ್ದು, ಈ ಸತಿ ನಾವು ಅದು ಹೆಂಗೆ ಕೈ ಇಕ್ಕಿದಾರೋ ಹಾಗೆ ಕೈ ಇದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು, because ಈ ಸತಿ ಚೆನ್ನಾಗಿ ಕೈ ಕಾಲು ಎಲ್ಲ ಬಂದಿದೆ. ನಾವು ಪದ್ಮಾಸನ ಸ್ಟೈಲಲ್ಲಿ ಈ ಸತಿ ಮಾಡಿದ್ದು. ಹೋದ ಸತಿ ಕಾಲೇನು ಇಕ್ಕಿಲ್ಲ, ಬರೀ ಕೈ ಕೈ ಇಕ್ಕಿ ಅದು ಫುಲ್ ಕಾಲಿಲ್ದಂಗೆ ಪದ್ಮಾಸನ ಇಕ್ಕಿದ್ದು. ಈ ಸತಿ ಕಾಲು ಇಕ್ಕಿ ಪದ್ಮಾಸನ ಥರ ಮಾಡಿದ್ದೀವಿ. ಸೊ ಈ ಥರ ಸ್ಯಾರಿ ಡ್ರೇಪಿಂಗ್ ನಮ್ಮ ಅಮ್ಮ ಮಾಡಿದ್ದಾರೆ. ಯಾ ಔಟ್ಲುಕ್ ಈ ಥರ ಬಂದಿದೆ. ನೆಕ್ಸ್ಟ್ ಬೆಳಗ್ಗೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ ಮತ್ತು ಎಲ್ಲ ತಟ್ಟೆ ತಟ್ಟೆಗಳೆಲ್ಲ ಜೋಡಿಸ್ಕೊಂಡು ಪೂಜೆ ಮಾಡೋಷ್ಟರಲ್ಲಿ ಒಂದು ಸೆವೆನ್ ಆಯಿತು. ಸೊ ನಮ್ಗೆ ಇವ ಈ ಸತಿ ಸ್ವಲ್ಪ ಲೇಟ್ ಆಯಿತು ಅನ್ಸ್ಕೊತೀನಿ, because ಪ್ರತಿ ಸತಿನೂ ಸಿಕ್ಸ್ ಓ ಕ್ಲಾಕಿಗೆಲ್ಲ ಆಗುತ್ತೆ. ಈ ಸತಿ ಫ್ರೀನೇ ಇದ್ದೀವಲ್ಲ ಅಂದ್ಕೊಂಡು ನಾವು ಟೈಮ್ ವೇಸ್ಟ್ ಮಾಡಿದ್ವಿ ಅನಿಸುತ್ತೆ. ಸೊ ಆಮೇಲೆ ಕರೆಂಟ್ ಇಲ್ಲ, ರಾತ್ರಿಯಿಂದ ಕರೆಂಟ್ ಇರಲಿಲ್ಲ. ಮತ್ತು ಮಿಕ್ಕಿದೆಲ್ಲ ಮಾಡ್ಕೊಳಕ್ಕೆ ಕರೆಂಟ್ ಇರಲಿಲ್ಲ, ಅದೊಂದು ಬೇಜಾರಾಯಿತು. ಆ್ಯಂಡ್ ಈಗೂ ಬೆಳಗ್ಗೆ ಕರೆಂಟ್ ಇರಲಿಲ್ಲ ನೋಡಿ. ಬೇಕಾದ್ರೆ ಲೈಟಿಂಗ್ಸ್ ಎಲ್ಲ ನೋಡಿ, ಲೈಟಿಂಗ್ಸೇ ಏನು ಆನ್ ಆಗಿಲ್ಲ, because ಬೆಳ ಬೆಳಗ್ಗೆನೇ ಆನ್ ಆಗಿಲ್ಲ. ನಂಗೆ ಒಂದು ಸ್ವಲ್ಪ ಬೇಜಾರಾಯಿತು, because ಹಿಂದೆ ಬ್ಯಾಕ್ ಡ್ರಾಪ್ಗೆ ನಾನು ಗೋಲ್ಡನ್ ಕಲರ್ ಹೊಸ್ದಾಗಿ ತಂದಿದ್ದಾಕಿದ್ದು ಹೆಂಗೆ ಬರುತ್ತೆ ಅಂತ ನಾನು ನೋಡಬೇಕಿತ್ತು. ಅದಕ್ಕೆ ಆಮೇಲೆ ಏನೋ ಹತ್ತು ಗಂಟೆಗೇನೋ ಬಂತು ಎಲ್ಲ ಪೂಜೆ ಆದಮೇಲೆ. It's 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 okay to have that. Next ಎಲ್ಲ ಪೂಜೆ ಮಾಡಿದ್ವಿ. ಆಮೇಲೆ ಹಿಂಗಾಯಿತು ಪೂಜೆ ನಮ್ಮ ಮನೇಲಿ ಬೆಳ ಬೆಳಗ್ಗೆ.
One eternity later.
Next ಇದು ಸಂಜೆ ವೀಡಿಯೋ ಮಾಡ್ತಿರೋದು. ಇದು ಸಂಜೆ ಕ್ಲಿಪ್ಪಿಂಗ್ಸ್ ನೋಡಿ, ಇವಾಗ ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೆಕ್ಸ್ಟ್ ಈ ಥರ ಸಂಜೆ ರಂಗೋಲಿ ಹಾಕಿದ್ದು, ಮತ್ತು ಇಲ್ಲೂ ಮತ್ತು ಆಚೆನೂ. ಮತ್ತು ಯಾರ್ಯಾರು ಬಂದಿದ್ದರು, ಯಾರ್ಯಾರು ಬರೋಕ್ಕೆ, ನಮ್ಮ ನಮ್ಮ ಮನೆ ಸೆಲೆಬ್ರಿಟಿ ಹೋಮಲ್ಲ, ಎಲ್ಲರೂ ಸೆಲೆಬ್ರಿಟೀಸ್ ಬರೋಕ್ಕೆ. ಸೊ ಪಕ್ಕದ ಮನೆಯವರೆಲ್ಲ ಬಂದಿದ್ದರು ಆ್ಯಂಡ್ ನನ್ನ ಫ್ರೆಂಡು ಬಂದಿದ್ಲು. ಅವಳ ವೀಡಿಯೋ ಎಲ್ಲ ತೆಗ್ದಿಲ್ಲ, because ಅವ್ರ ಮನೆಗೆ ಹೋಗಿದ್ವಿ. ಆ ವೀಡಿಯೋ ನೋಡ್ಕೊಳ್ಳಿ ಆಯಿತಾ. ನೀವು ಅನ್ಕೊಬೋದು ಏನೇನು ಹಬ್ಬದ ವೀಡಿಯೋ ಎಲ್ಲ ಹಾಕ್ತಾನೆ ಅಂತ. ಇದು ನನಗೆ ಇಷ್ಟ ಆಗುತ್ತೆ, ಸೊ ನಾನು ಹಾಕ್ತೀನಿ. ನನಗೆ ಇನ್ನೊಂದು ಕಂಟೆಂಟ್ ಸಿಗ್ತಿಲ್ಲ ಅಂತ ನಾನು ಹಾಕ್ತಿಲ್ಲ. ನನಗೆ ಇದು ಇಷ್ಟ, ಏನೋ ಒಂದು ಮೆಮೊರೀಸ್ ಅಂದರೆ ನೆಕ್ಸ್ಟ್ ವರ್ಷ ಹಬ್ಬದ ಬರೋಷ್ಟರಲ್ಲಿ ಸೊ ಹಿಂಗೆ ಮಾಡಿದ್ವಿ ಹೋದ ಸತಿ, ಈ ಸತಿ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನು ಬೇರೆ ಥರ ಬ್ಯಾಕ್ ಡ್ರಾಪ್ ಹಾಕಬೇಕು, ಬೇರೆ ಥರ ಡಿಸೈನ್ಸ್ ಇರಬೇಕು ಅಂತ ಅಂದ್ಕೊಂಡು ನಾವು ಈ ಥರ ಮೆಮೊರೀಸ್ ಇಟ್ಕೊಂಡು, ನಾನು ಇದೇ ಅಲ್ಲ ಹಿಂದಿನ ವರ್ಷದ್ದೂ ನಾನು ಫೋಟೋ ಹೆಂಗೆ ಬ್ಯಾಕ್ ಡ್ರಾಪ್ ಹಾಕಿದ್ವಿ, ಯಾವ ಥರ ಟೇಬಲ್ ಸೆಟ್ ಮಾಡಿದ್ವಿ, ಯಾವ ಪಂಚೆ ಹಾಕಿದ್ವಿ, ಯಾವ ಡ್ರೆಸ್ ಹಾಕಿದ್ವಿ ಅಂತ ಫುಲ್ ಡೀಟೇಲಾಗಿ ನಾನು ತೊಗೊಂಡಿರ್ತೀನಿ. Because next ವರ್ಷಕ್ಕೆ ನಂಗೆ ಗೊತ್ತಾಗಬೇಕು ಅದು ಎಲ್ಲೆಲ್ಲೆಲ್ಲ ಏನೇನಿತ್ತು ಅಂತ. ಸೊ ಅದಕ್ಕೆ ನಾನು ಈ ಈ ಸತಿ ವ್ಲಾಗ್ ಮಾಡ್ತಿರೋದ್ರಿಂದ ವ್ಲಾಗಲ್ಲೇ ಹಾಕೋಣ ಅಂತ ಅಂದ್ಕೊಂಡು ನಾನು ಈ ಥರ ವೀಡಿಯೋ ಮಾಡಾಕಿದ್ವಿ. ನೆಕ್ಸ್ಟು ಇನ್ನು ಶ್ರಾವಣ ಶನಿವಾರ ವ್ಲಾಗ್ ಬರುತ್ತೆ. ನೆಕ್ಸ್ಟು ಇನ್ನು ಮನೆ ದೇವ್ರಿಗೆ ಹೋಗಿರೋ ವ್ಲಾಗ್ ಐತೆ. ಇನ್ನು ಇನ್ನೂ ಮೂರು ವೀಡಿಯೋಸ್ ಇದೆ, ಇನ್ನು ಎಡಿಟ್ ಮಾಡೋಕೆ ನಂಗೆ ಟೈಮ್ ಸಿಗ್ತಿಲ್ಲ. So sorry for that, because because ಹಿಂದಿನ ದಿನ ಹಿಂದಿಂದೇ ಹಬ್ಬ ಬರ್ತಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮತ್ತೆ ಫಿಫ್ಟೀನ್ ಡೇಸ್ಗೆ ಮತ್ತೆ ಗಣೇಶ ಹಬ್ಬ ಬರುತ್ತೆ, ಮತ್ತು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಬೇಕು. ಆ್ಯಂಡ್ ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗಬೇಕು. ಸಂಡೇ ಒಂದಿನ ಇದ್ರೂ ಅದು ವೇಸ್ಟ್ ಅನಿಸುತ್ತೆ, because ಹಿಂಗೆ ಅಂದಿದ ತಕ್ಷಣ ಹಿಂಗೆ ಸಂಡೇ ಓಡೋಗ್ಬಿಡುತ್ತೆ. ಸೊ ಅದು ನನಗೆ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ, because ಏನೇನೋ ಇರುತ್ತೆ ಕೆಲಸಗಳು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಸಂಜೆ ಆಗಿದೆ, ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರೇ ಬರ್ತವ್ರೆ ಮನೆಗೆ. ಅವ್ರ ಮಾತುಗಳೆಲ್ಲ ಕೇಳಿಸ್ಕೊಬೋದು ನೀವು.
ನೀನ್ ನೋಡಲ್ವೇನು?
ಏನ್ ಮಾಡೋದಪ್ಪ, ಇರು ಇನ್ನೊಂದ್ ಎರಡು ವರ್ಷ ಇರೋ, ಬಂದ್ಬಿಡುತ್ತೆ ಚೆನ್ನಾಗ್ ಕೂದ್ಲು ಅವಾಗ.
ಅಣ್ಣ ಮೊಟ್ಟೆ ಹೊಡ್ಸನ್ ಸಂಡೆ ನೋಡ್ಕೋ, ಸಂಡೆ ನೋಡ್ಕೋ, ಅಣ್ಣ ಮೊಟ್ಟೆ ಹೊಡಿತಾ ಇದ್ರೆ ಕೇಳು.
ಅವನ್ಗ ಕೂದಲೇ ಚಂದ ಆಂಟಿ, ಅದೇನ್ ಮಾಡ್ಬಿಟ್ಟು ಬೇಡಿ ನೀವು.
ಇಲ್ಲ, ಮನೆ ದೇವ್ರಿಗೆ ಇದ್ ಮಾಡ್ಕೊಂಡಿರೋ, ನಾನೇನ್ ಮಾಡ್ತಿಲ್ಲ ಅವ್ನಿಗೆ, ಅವನ್ ಅದಕ್ಕೆ ಹೋಗ್ತಾನೆ ಅದಕ್ಕೆ.
ನಾನು ಅನ್ಕೊಂಡ್ರೆ ಕಟ್ಟೋದು.
ಸೂಪರ್.
ಸರಿ, no tension, no tension.
ನನ್ ಮಗಳಿನ ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ದೀರಾ ನೀವೆಲ್ಲ.
Of course. ಅವಾಗ ಕಲೀರಿ, ತಲೆನೇ ಕೆಡಿಸ್ಕೊಳ್ಳಲ್ಲ. ಬಾ ಲಡ್ಡು. ಲಡ್ಡು ಸರ್ ಅದಿದು.
ತಾನೇ ಪಬ್ಬಲ್ಲಿ ಬಾರ್ಟೆಂಡರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಈ ಮನೇಲಿ ಇಂದ್ರಾಣಿ ಒಂಥರ, ಯಮುನಾ ಅತ್ತಿಗೆ ಒಂಥರ, ಅಥರ್ವ ಇನ್ನೊಂಥರ.
ಓ, ಫೋಟೋ ತಕೊಂಡಿದ್ದೀರಾ?
ಅಜ್ಜಿ ಒಂದೊಂಥರ.
ತಕೊಳ್ಳಿ ತಕೊಳ್ಳಿ.
ಶಾರದಾ ಅತ್ತಿಗೆ ಥರ ಯಾರಾದ್ರೂ ಒಬ್ರು
ನಿಮ್ಮ ಮೆಮರೀಸ್ ಅಲ್ವಾ?
ಇದು ಯೂಟ್ಯೂಬ್ ಚಾನಲ್ಗೆ.
ಇಲ್ಲದೆ ಇದ್ರೆ ಈ ಮನೆ ಎಲ್ಲ ಮುಳುಗು, ಯಾವಾಗ ಬೇಕಾದ್ರೂ ಮುಳುಗ್ಬೋದು.
ಓಹೋ.
ಫೋನ್ ನೋಡಿ ಫ್ರೆಂಡ್ಸ್, ಇದು ವಡೆ. ಬನ್ನಿ ಎಂಜಾಯ್ ಮಾಡೋಣ, ತಿನ್ನೋಣ.
ಹಾಯ್ ಮಾಡೋದು ಸುಮ್ಮನೆ ನಿಂತಾಳೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಕೊಡಿ ಅಂತ.
ಹ್ಞೂ.
ಬರ್ರಿ ಬರ್ರಿ. ಅವ್ನು ಅಲ್ಲಿಂದಲೇ ವಿಡಿಯೋ ಮಾಡ್ತಾನೆ, ರೋಡಿಂದಲೇ ವಿಡಿಯೋ ಮಾಡ್ಕೊಂಡ್ ಬರ್ತಾನು.
ಇಲ್ಲ.
ಇದೆ ನಿಂಗೆ ಯಮ್ಮು, ಇದೇನಿದು?
ಅರ್ಧಂಬರ್ಧ ರೆಡಿ.
ರೆಡಿನೇ ಇಲ್ಲ.
ಈಗಿನ್ನ ಏಳು ಗಂಟೆ ಅಲ್ವಾ?
ಯಾ ದಿನ ಹೋಗಿದ್ರೆ ಅದೊಂಥರ ಯಾರ ಹೆಸರು ಮರ್ತೇ ಬಿಡ್ತೀನಿ ಒಂದೊಂದ್ಸತಿ.
ಆಯ್ ಮಾಡು. ಆ ಕೈಯಲ್ಲಿ ತಾನೇ ಮಾಡೋದು. ಆಯ್ ಮಾಡು, ಆಯ್ ಮಾಡು, ಹಿಂಗೆ ಮಾಡು, ಬಾಯ್ ಮಾಡು, ಅಷ್ಟೇ. ಯಾವ ಗಾಡಿ ತಗೊಂತೀಯ?
ನಂಗೊತ್ತು ವಿಡಿಯೋ ಮಾಡ್ಕೊಂತೀನಿ.
ಏ ಮಾಡ್ಕೊಬೇಕಪ್ಪ, ಹೇಳು. ಇದೆಲ್ಲ ಹೇಳಿದ್ರೆ ನೀನು ತಗೊಂತೆ ತಾನೇ? ಹೇಳು ಹೇಳು,
ನಿಖಿಲು ನಿಖಿಲು ಓಕೆ.
ನೀನು ಹೇಳು.
ಫಸ್ಟ್ ನಿಖಿಲು.
ನಿಖಿಲಿಂದು ಅವನು ಹೇಳ್ದ ನನಗೆ.
ಫಸ್ಟ್ ನಿಖಿಲು.
ಈಗ ಹೇಳ್ತೀಯ ಅಲ್ವಾ?
ತೋರ್ಸ್.
ಹೇಳ್ತೀಯ ಅಲ್ವಾ?
ತೋರ್ಸ್ ತೋರ್ಸ್.
ಹೇಳ್ತೀಯ ಅಲ್ವಾ? ಹೇಳಲ್ವಾ? ಆಯ್ತು, ಬ್ಯಾಡಪ್ಪ ನೀನು. ಆ ಆರ್ ಎಕ್ಸು ಎಷ್ಟು ಲಕ್ಷ ಗೊತ್ತಾ?
ಆರ್ ಎಕ್ಸ್.
ಎಷ್ಟು ಲಕ್ಷ ಗೊತ್ತಾ? ಎಷ್ಟಿರ್ಬೋದು ಹೇಳು?
ನಾನು ಆರ್ ಎಕ್ಸ್ ಹಂಡ್ರೆಡ್ ಮೊನ್ನೆ Kawasaki Ninja C nine hundred ಹೇಳ್ದ.
ಹ್ಞೂ, ಯಾವ್ದು ಬೇಕು ಹೇಳು ಯಶು.
ಆಲೂಕ ಬಾಲೂಕ
ಅವ್ರ ಮನೇಲೆಲ್ಲ ಮಾರಾಕಬೇಕು.
ಆಲೂ ಕಬಾಬಾ?
ಆಲೂಕ ಬಾಲು ಶರೀಕೆ.
ಯಾವ ಗಾಡಿ ಗಾಡಿ ತೋರಿಸ್ತೀನಿ.
ಏನು ಹೇಳ್ತಿರೋದು ನೀನು? ಹಿಂದಿ ಪೋಯಮ್ಮ? ಹಾಂ, ಏನು ಹೇಳು ಹೇಳು.
ಆಲೂಕ ಬಾಲು ಶರೀಕೆ ಲಿಯೇ.
ಸ್ವಲ್ಪ ಜೋರಾಗಿ ಹೇಳ್ತೀಯಾ? ಕೇಳಿಸಲ್ಲ ಇಲ್ಲಿ ನಮ್ಮ ವ್ಯೂವರ್ಸ್ಗೆ ಕೇಳಲ್ಲ, ಹೇಳಪ್ಪ.
ये आलू का बालू का ಆಲೂ ಕಾ ಬಾಲು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching, bye.